ನನ್ನಿಷ್ಟದಂತೆಲ್ಲ ಕೊಟ್ಟಿರುವೆ ರಾಮ ಕಷ್ಟಗಳ ಕೊಡಬೇಡ ಎನ್ನಲಾರೆ ರಾಮ ಕಷ್ಟಗಳ ಕೊಡಬೇಡ ಎನ್ನಲಾರೆ ರಾಮ ಕಷ್ಟ ಸಹಿಸುವ ಸಹನೆ ಕೊಡು ನನಗೆ ರಾಮ ಕಷ್ಟ ಸಹಿಸುವ ಸಹನೆ ಇನ್ನಷ್ಟು ರಾಮ ಕಷ್ಟ ಸಹಿಸುವ ಸಹನೆ ನಿನ್ನಷ್ಟು ರಾಮ ನಿನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ ನಿನ್ನಷ್ಟು ನೆಮ್ಮದಿಯೋ ಎಲ್ಲಿ ಹೋದು ರಾಮ ಒಳಿತಿನಡೆ ಮುನ್ನಡೆವ ಮನವ ಕೊಡು ರಾಮ ಸೆಳೆತಕ್ಕೆ ಸಿಗದಂತೆ ಸಿರತೆ ಕೊಡು ರಾಮ ಒಳಿತಿನಡೆ ಮುನ್ನಡೆವ ಮನವ ಕೊಡು ರಾಮ ಸೆಳೆತಕ್ಕೆ ಸಿಗದಂತೆ ಸಿರತೆ ಕೊಡು ರಾಮ ನಿನ್ನೆಗಳ ಪಾಪಗಳ ಸೊನ್ನೆಯಾಗಿಸು ರಾಮ ನಾಳೆಗಳು ಪುಣ್ಯಗಳ ಹಾದಿಯಾಗಲಿ ರಾಮ ನನ್ನ ಬಳಿಗೆ ನಿನ್ನ ಹಸಿರು ನಿನ್ನಷ್ಟು ಸಹನೆಯೋ ಎಲ್ಲಿ ಹೋದೋ ರಾಮ ನನ್ನ ರಾಮ ನನ್ನ ತೋಳಿಗೆ ನಿನ್ನ ಕಸುವ ಕೊಡು ರಾಮ ಕಣ್ಣು ಕಳೆದರು ನಿನ್ನ ಕನಸು ಕೊಡು ರಾಮ ನನ್ನ ಹರಣಕ್ಕೆ ನಿನ್ನ ಶರಣ ಕೊಡು ರಾಮ ಮಡಿಲಲಿರು ರಾಮ ವೈದೇಿಯಾಗುವೆನೋ ಒಡನಾಳು ರಾಮ ಕೌಸಲ್ಯಾಗುವೆನೋ ಮಡಿಲಲಿರು ರಾಮ ವೈದೇವಿಯಾಗುವೆನೋ ಒಡನಾಡು ರಾಮ ಪಾದುಕೆಯ ತಲೆಯಲ್ಲಿ ಭರತನಾಗುವೆ ರಾಮ ಸಹವಾಸ ಕೊಡು ನಾನು ಸೌಮಿತ್ರಿ ರಾಮ ಪಾದುಕೆಯ ತಲೆಯಲಿಡೂ ಭರತನಾಗುವೆ ರಾಮ ಸಹವಾಸ ಕೊಡು ನಾನು ಸೌಮಿತ್ರಿ ರಾಮ ಸುಗ್ರೀವನಾಗುವೆನು ಸ್ನೇಹ ಕೊಡು ರಾಮ ಹನುಮನಾಗುವೆ ನಿನ್ನ ಸೇವೆ ಕೊಡು ರಾಮ ಶಬರಿಯಾಗುವೆ ನಿನ್ನ ಭಾವ ಕೊಡು ರಾಮ ನಿನ್ನಷ್ಟು ಹೃದಯಕ್ಕೆ ರಮ ನಿನ್ನಷ್ಟು ನೆಮ್ಮದಿಯೋ ಎಲ್ಲಿ ಗುರು ರಮ ಋತ ನೀನೆ ಋತು ನೀನೆ ಶ್ರು ರಮ ಮತಿ ನೀ ಗತಿ ನೀನೆ ಜುಕಿ ನೀತ ನೀನೆ ಋತು ನೀನ ಶ್ರುತಿ ನೀಮ ಮತಿ ನೀ ಗತಿ ನೀನೆ अन्त्यनी राम पूर्णनी प्रकटनी आनन्दराम अरणी नि हरिणीने ब्रह्मणी राम गुरुनीने न गुरुनी नि गुरुनीने राम गुरिणी न गुरुनी हरिमुनी राम ರಘುರಾಮ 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 ನಗುರಾಮ ನಗರಾಮ ಜಗರಾಮ ರಾಮ ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ ನಿನ್ನಷ್ಟು ನೆಮ್ಮದಿಯೋ ಎಲ್ಲಿ ಗುರು ರಾಮ